ಮೂವರು ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಹೃದಯ ವಿದ್ರಾವಕ ಘಟನೆ ವಿಜಯಪುರದ ಹೊರವಲಯದ ಗಾಂಧಿನಗರದ ಸ್ಟಾರ್ ಚೌಕ್ ಬಳಿ ಇರುವ ಇಟ್ಟಿಗೆ ಭಟ್ಟಿಯಲ್ಲಿ ನಡೆದಿತ್ತು. ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದಂತೆ ಜನರು ಭಾರಿ ಆಕ್ರೋಶ ವ್ಯಕ್ತಪಡಿಸಿದರು. ಇಟ್ಟಿಗೆ ಭಟ್ಟಿ ಮಾಲೀಕ ಖೇಮು ರಾಠೋಡ್ ಮತ್ತು ಅವನ ಸಂಗಡಿಗರು ಪೈಪ್ಗಳಿಂದ ಕಾರ್ಮಿಕರಿಗೆ ಹೊಡೆದು ಅಮಾನವೀಯವಾಗಿ ವರ್ತಿಸಿದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಲಿಕ್ಕಿ ಗ್ರಾಮದವರಾದ ಸದಾಶಿವ್ ಮಾದರ, ಸದಾಶಿವ್ ಬಬ್ಲಾದಿ, ಉಮೇಶ್ ಅನ್ನೋರು ಹಬ್ಬಕ್ಕೆ ಅಂತ ಊರಿಗೆ ಹೋಗಿದ್ರು. ಊರಿಗೆ ಹೋಗಿ ವಾಪಸ್ ಬರೋಕೆ ವಿಳಂಬ ಮಾಡಿದ್ದಾರೆ ಅಂತ ಆರೋಪಿಸಿ ದುರುಳರು ಹಲ್ಲೆ ಮಾಡಿದ್ದಾರೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಆರೋಪಿಗಳನ್ನು ಬಂಧಿಸಲಾಗಿದೆ. ಈ ಘಟನೆ ಬಗ್ಗೆ ಸಂತ್ರಸ್ತರು ಹಾಗೂ ಮುಖಂಡರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಮಾಡಿದ್ರೆ ಏನಂತ ಮಾಡಿದ್ರು ಅವರು? ಇವತ್ತು ಕೂಲಿ ಕಾರ್ಮಿಕ ಕೂಲಿ ಕೆಲಸ ಮಾಡ್ಲಕ್ ಬಂದಿರತಕ್ಕಂತ ಒಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಲಿ ಗ್ರಾಮದ ನನ್ನ ಮಾದಿಗ ಸಮುದಾಯದ ಆ ಯುವಕರು ತಮ್ಮ ಕಡೆ ಇಟ್ಟಂಗಿ ಬಟ್ಟೆಯಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ರು. ಏನೋ ನೀವು ಹಬ್ಬಕ್ಕಂತ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಒಂದ್ 5,000 10,000 ಹೆಚ್ಚುವರೆಗೆ ದುಡ್ಡು ಕೊಟ್ಟಿರ್ಬೋದು. ಆದ್ರೆ ಹಬ್ಬ ಮುಗಿಸ್ಕೊಂಡು ಬರ್ಲಾಕ ಒಂದು 4 ದಿನ ಒಂದು ವಾರ ತಡ ಆಗಿರ್ಬೋದು. ಆ ತಡ ಆಗಿದ್ದಕ್ಕ ನೀವು ಆ ರೀತಿ ಒಬ್ಬನ ತಲೆಗೆ ನಿಂದ್ರಿಸಿ ಅದ್ರ ಮೇಲೆ ಕಾಲಿಟ್ಟು ಇನ್ನೊಬ್ಬನಿಗೆ ಪೈಪ್ ಕೊಟ್ಟ ಪಾದಗಳಿಗೆ ಮತ್ತು ಕೈಗಳಿಗೆ ಹೊಡಿತೀರಲ್ಲ, ನಿಮಗೆ ಏನ್ ಅನ್ಬೇಕಂತಕ್ಕಂಥದ್ದು ಪದಗಳು ನಮ್ಮ ಬಾಯಿಗೆ ಬರ್ತಾ ಇಲ್ಲ. ಮಾತ್ರ ಸರ್, ಬಹಳ ಒಂದು ನೋವಿನ ಸಂಗತಿ ಇದು. ಮನುಷ್ಯರಿಗೆ ಇವತ್ತು ರಕ್ಷಣೆ ಇಲ್ಲ, ದಲಿತರಿಗೆ ರಕ್ಷಣೆ ಇಲ್ಲ ಅಂದ್ರೆ, ಕೂಲಿ ಕಾರ್ಮಿಕರ ರಕ್ಷಣೆ ಇಲ್ಲ ಅಂದ್ರೆ ದೇಶದ ಅಭಿವೃದ್ಧಿಯನ್ನು ತಾವು ಯಾವ ದೃಷ್ಟಿಯಲ್ಲಿ ನೋಡ್ತೀರಿ? ದೇಶದ ಮಾನ್ಯ ಪ್ರಧಾನಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ಅಂತಕ್ಕಂಥದ್ದು ಇವತ್ತು ನಮಗೆ ಹೆಚ್ಚು ಪ್ರಶ್ನೆ ಆಗಿದೆ. ಇವತ್ತು ಆ ಒಂದು ಸಮುದಾಯದ ರಾಠೋಡ್ ಸಮುದಾಯ, ನಾನು ಆ ಸಮುದಾಯದ MLC ಏನು ಪ್ರಕಾಶ್ ರಾಠೋಡ್ಗೆ ಒಂದು ಒಂದು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಕ್ ಬಯಸ್ತೀನಿ. 1970ರಲ್ಲಿ ದೇವರಾಜ ಅರಸು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ನಿಮ್ಮನ್ನ SC ಪಟ್ಟಿಗೆ ಸೇರಿಸಿದ್ರು. ನಮ್ಮವರಿಂದ ನಮ್ಮ ಮೇಲೆ ಅಲ್ಲೇ ಇವತ್ತು ಅಟ್ರಾಸಿಟಿ ದಾಖಲೆ ಮಾಡ್ಲಕ್ಕ ಕೂಡ ಒಂದು ನಮಗೆ ಪಾಯಿಂಟ್ ಸಿಗ್ತಾ ಇಲ್ಲ. ಮುಂಚೆ ಅವರು ಕೆಟಗರಿಯಲ್ಲಿದ್ರು, ಜನರಲ್ಲಿದ್ರು, ಮಾಡ್ಬೋದಾಗಿತ್ತು ಅವ್ರನ್ನ. ಏನಪ್ಪ ಅಂದ್ರೆ ಬಡ ಕುಟುಂಬ, ಅವರು ಕೂಡ ನೊಂದವ್ರು ಅದಾರ, ಅವರು ಕೂಡ ಏನಪ್ಪ ಅಂದ್ರೆ ಅಧ್ಯಯನದಾಗ ಬಹಳ ಹಿಂದುಳಿದಾರ ಅಂತ ಹೇಳಿರಿ. ಇವತ್ತೆಲ್ಲರ ಮೇಲೆ ಹಲ್ಲೆ ಮಾಡ್ಲಕತ್ತಾರ, ಅದು ಯಾವ ರೀತಿ ಹಿಂದುಳಿದಾರ ಅದು ನಮಗೆ ಹೆಚ್ಚು ಪ್ರಶ್ನೆ ಆಗಿದೆ ಇವತ್ತಿನ ದಿನಗಳಾಗ. MLC Rathod ಒಬ್ಬ ಸಂವಿಧಾನಿಕ ವಿಧಾನ ಪರಿಷತ್ ಸದಸ್ಯನಾಗಿ ಅಂತ ಘೋರ ಅನ್ಯಾಯ ಮಾಡಿರ್ತಕ್ಕಂಥದ್ದು ಸ್ವತಃ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಅವರೊಂದು ಅಕೌಂಟ್ ಪೇಜ್ ಅಲ್ಲಿ ಆ ಘಟನೆಯನ್ನ ಖಂಡಿಸಿ ಜಿಲ್ಲೆ SPಗೆ ಏನಪ್ಪಾ ಅಂದ್ರೆ ಇಮಿಡಿಯೇಟ್ ಆಕ್ಷನ್ಗೆ ಏನಪ್ಪಾ ಅಂದ್ರೆ ಆರ್ಡರ್ ಮಾಡ್ತಾರೆ, ಆದೇಶ ಮಾಡ್ತಾರೆ. ಏನಪ್ಪಾ ಅಂದ್ರೆ ದರ್ಶನಕ್ಕಿಂತ ಡಬಲ್ ಐತಿದು ಅಂತಕ್ಕಂಥ ಒಂದು ದರ್ಶನ ಪ್ರಕರಣ ಯಾವ ರೀತಿ ಆಗಿತ್ತು, ಅದಕ್ಕಿಂತ ಘನಘೋರ ಕೃತ್ಯ ಮಾಡ್ಯಾರ, ಅವ್ರನ್ನ ಲಾಕ್ ಮಾಡ್ರಿ ಅಂತ ಮಾನ್ಯ ಬಿಜಾಪುರದ SP ಸಾಹೇಬರಿಗೆ ಡೈರೆಕ್ಷನ್ ಕೊಡ್ತಾರೆ. ಅಂದ್ರೆ ಎಷ್ಟು ಮನಸ್ಸಿಗೆ ಅವ್ರಿಗೆ ನೋವಾಗಿರ್ಬೋದು. ಯಾವ ರೀತಿ ಹೊಡಿತಾರೆ? ಹೊಡಿಬೇಕಾದ್ರೆ ಅವರು ಹೊಡಿಗಿ ತಾಳದೆ ಹೊಡಿಬೇಡ್ರಿ ಅಣ್ಣ ಅಣ್ಣ ಅಂತಾರೆ. ಇನ್ನೇನ್ರಿ ಹೇಳ್ಬೇಕು ನಿಮ್ಗೆ?
ನೀವು ರೊಕ್ಕ ಕೊಟ್ಟರು ಹೊಳಿ ಕೊಡ್ಬೋದು, ಆದ್ರೆ ಎಷ್ಟು ಮನಸ್ಸಿಗೆ ನೋವು ಮಾಡಿರಿ, ಅವ್ರಿಗೆ ತೊಂದರೆ ಕೊಟ್ಟಿರಿ ಅವ್ರ ಪಾಪ. ಇನ್ನೊಂದು ಹೇಳ್ತೀನಿ, ಮಾತಂಗಿ ಮಕ್ಕಳ ಮೇಲೆ ನೀವು ಮಾಡಿರ್ತಕ್ಕಂಥ ಹಲ್ಲೆ, ನಾವೇನಾದ್ರೂ ಶಾಪ ಹಾಕಿದ್ರ ನಿಮ್ಮ ಸಂಸಾರ 100ಕ್ಕೆ 100 ಸತ್ಯನಾಶ ಆಗೋದ್ರಾಗ ಎರಡು ಮಾತಿಲ್ಲ. ಇದು ಬೇಕಾದ್ರೆ ನೀವು ಪುರಾಣ ತೆಗೆದು ನೋಡ್ರಿ, ಪ್ರವಚನ ತೆಗೆದು ನೋಡ್ರಿ. ಅಲ್ಲಿ ಸಮುದಾಯದ ಒಂದು ಏನಪ್ಪ ಅಂದ್ರೆ ನಮ್ದು ಏನಪ್ಪ ಅಂದ್ರೆ ನಾವು ಹರಿಸಿದ್ರೆ ನಿಮ್ಗೆ ಏನಪ್ಪ ಅಂದ್ರೆ ಬೆಳ್ಳಿ ಅಂಗಾರ ಆಗ್ತದ. ನಾವ್ ಏನಾದ್ರೂ ಶಾಪ ಕೊಟ್ರ ನಿಮ್ ಸಂಸಾರ ಹಳಗಾಲ ಆಗ್ತದ. ನಾವು ಕಣ್ಣಾರ ನೋಡಿವಿ ಆಗ್ಯಾರ ಪ್ರಕಾರ ಸಾಹೇಬ್ ಆಟೋಡ. ಮುಂದಿನ ದಿನಗಳದಾಗ ನೀನು ಆಗ್ತಿದಿ, ನಿನ್ನ ಸಹಚರರು ಏನು ಬಾಲಗಳದ್ರ ಕೇಮೂರು ಆಟೋಡ, ಇನ್ನು ಬೇರೆ ಬೇರೆ ಏನದಲ್ಲ ಅವರಿಗೂ ನೀವು ಮುಂದಿನ ದಿನಗಳದಾಗ ನೀವು ನಮಗೆ ಹೊಡೆದಿರ್ಬೋದು, ನಿಮಗೆ ಹೊಡೆಯುವಂತ ಬೇರೆವನ. ನೀವೇನಾದ್ರೂ ಇವತ್ತು ಪೊಲೀಸ್ ರಕ್ಷಣೆದಾಗಿದ್ದೀರಿ, ನಿಮಗೆ ಶಿಕ್ಷೆ ಆಗ್ತದಿಲ್ಲ ಗೊತ್ತಿಲ್ಲ. ಒಂದು ವೇಳೆ ಏನಾದರೂ ನಿಮ್ಮ ಮುಖ ಪರಿಚಯ ಐತಿ ಅಂದ್ರೆ ನಮಗದ, ನೀವು ಎಲ್ಲಾರ ಸಿಕ್ಕರಂದ್ರೆ ನಿಮ್ಮ ಹಣೆ ಬಾರ ಏನಾಗ್ತದ ಅನ್ನೋದು ನೀವು ಯೋಚನೆ ಮಾಡ್ಕೋರಿ. ನಾವ್ ಯಾರು ಮರೆಯಲ್ಲ ಈ ಘಟನೆ, ಬಿಜಾಪುರದ ಇಟ್ಟಂಗಿ ಬಟ್ಟಿಯ ಒಂದು ಘಟನೆ ನಾವ್ ಯಾರು ಮರೆಯಲ್ಲ. ನೀವೇನಾದ್ರೂ ಒಂದ್ ವೇಳೆ ನಿಮ್ಮ ಸಾಕ್ಷಿ ನಾಶ ಆಗಿ ಬೇರೆ ಬೇರೆ ರೀತಿಯಿಂದ ಏನಾದ್ರೂ ನೀವು ಹೊರಗಡೆ ಬರ್ಬೋದು, ಬಂದಾಗ ನೀವೇನಾದ್ರೂ ನಮ್ಮವ್ರ ಕೈಯಾಗ ಸಿಕ್ಕಾಗ ನಿಮ್ಮ ಹಣೆ ಬಾರ ಏನಾಗ್ತದೆ ಅನ್ನೋದೊಂದು ಹೆಚ್ಚ ಪ್ರಶ್ನೆ ಆಗಿ ಇಲ್ಲಿ ಹೇಳಕ್ ಬಯಸ್ತೀನಿ. ಇವತ್ತಿನ ಸಂದರ್ಭದಾಗ ಇಡೀ ರಾಜ್ಯಾದ್ಯಂತ ಹಗಲು ದರೋಡೆ, ಕಳ್ಳತನ, ಕೊಲೆ, ಏನಪ್ಪ ಅಂದ್ರ ಆಪ್ ಮಾಡೋರು, ಅತ್ಯಾಚಾರ ದಿನನಿತ್ಯವಾಗಿ ನಡ್ಲಕತ್ತವ. ರಾಜ್ಯದ ಗೃಹ ಇಲಾಖೆ ಏನು ಮಾಡ್ಲಕತ್ತದ ಅಂತಕ್ಕಂಥದ್ದು ಕೂಡ ನಮ್ಮ ಪ್ರಶ್ನೆ ಆಗಿದೆ. ಮಾನ್ಯ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರು ನಿನ್ನೆ ಒಂದು ರಿಪಬ್ಲಿಕ್ ಕನ್ನಡದವರು ಅವರಿಗೆ ಒಂದು ಇಂಟರ್ವ್ಯೂ ಕರೆದ್ರೆ ತಾವು ನೋಡಿರ್ಬೋದು. ಪೊಲೀಸ್ ಅಧಿಕಾರಿಗಳ ಗೃಹ ಮಂತ್ರಿ ಮಾತು ಕೇಳಾಗ್ಯಾರಂತ, DGP, IGP, ADGP ಅವರ ಮಾತು ಕೇಳಲಾಗ್ಯಾರಂತ. ಯಾರ್ದು? ಗೃಹ ಸಚಿವ ಜಿ ಪರಮೇಶ್ವರ್ ಅವ್ರದ್ದು. ಮತ್ತೆ ನಿಮ್ಮ ಮತ ಕೇಳಕ್ಕಂದ್ರೆ ನೀವೇ ಆ ಸ್ಥಾನಕ್ಕೆ ಇರ್ಬೇಕು, ಕೂಡಲೇ ರಾಜೀನಾಮೆ ಕೊಟ್ಟು ಬಿಡ್ರಿ.